ಇಂದು ಎರಡನೇ ತಾರೀಕು ಶನಿವಾರ ಶನೇಶ್ವರ ಸ್ವಾಮಿ ಹಾಗೂ ಮಲೆ ಮಹದೇಶ್ವರ ಭಕ್ತ ಮಂಡಳಿ ರಿಜಿಸ್ಟರ್ ಹನ್ನೆರಡನೇ ಕ್ರಾಸ್ ತಿಲಕನಗರ ಮೈಸೂರಿನಲ್ಲಿ ಮೂವತ್ತೊಂಬತ್ತನೇ ವಾರ್ಷಿಕೋತ್ಸವ ಅಂಗವಾಗಿ ಛಾಯಾದೇವಿ ಕಳಶ ಸ್ಥಾಪನೆ ಮತ್ತು ಗಣಪತಿ ಹೋಮ ಹಾಗೂ ಪೂಜಾ ಕಾರ್ಯವನ್ನು ಕೈಗೊಂಡು ಪ್ರಮುಖ ಬೀದಿಗಳಲ್ಲಿ ಶನೇಶ್ವರನ ಬೆಳ್ಳಿ ರಥದಲ್ಲಿ ಮೆರವಣಿಗೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳು ಹಾಜರಿದ್ದು ಭಕ್ತಿಯಿಂದ ನಮಿಸಿದರು ಹಾಗೂ ಗಣ್ಯಾತಿ ಗಣ್ಯರು ಹಾಜರಿದ್ದು ದೇವರ ಭಕ್ತಿಯಲ್ಲಿ ಭಾಗಿಯಾಗಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಶನಿದೇವರ ಗುಡ್ಡಪ್ಪರಾದ ರಾಜೇಂದ್ರ ಅವರು ಮಾತನಾಡಿದರು.
ಗುಡ್ಡಪ್ಪ ಅವರೇ ನಮಸ್ತೆ.
ಹಾಂ, ನಮಸ್ಕಾರ.
ತಿಲಕ್ ನಗರ ಹನ್ನೆರಡನೇ ಕ್ರಾಸಲ್ಲಿ ತಮ್ಮದೇ ಆದ ಒಂದು ದೇವಸ್ಥಾನ ಇದೆ, ಶನಿದೇವ್ರ ದೇವಸ್ಥಾನ. ಮೂವತ್ತೊಂಬತ್ತನೇ ವಾರ್ಷಿಕೋತ್ಸವ ಮಾಡ್ತಾಯಿದ್ದೀರಾ. ಅದು ಸಾಮಾನ್ಯವಾದ ಕೆಲಸ ಅಲ್ಲ. ಯಾಕೆಂದರೆ ಮೂವತ್ತೊಂಬತ್ತು ವರ್ಷ ತಗೊಂಡೋಗೋದು ಭಾರಿ ದೊಡ್ಡತನ ಮತ್ತು ಆ ಸತ್ಯ ಒಂದು ಇದ್ದರೆ ಈ ದೇವಸ್ಥಾನದಲ್ಲಿ ಈ ಕಾರ್ಯ ನಡೆಯೋಕ್ಕೆ ಸಾಧ್ಯ. ಎಲ್ಲ ಇಲ್ಲಿನ ಜನತೆ, ಗ್ರಾಮದವರು, ತಿಲಕ್ ನಗರದವರು ಎಲ್ಲ ಒಂದು ಸಹಕಾರದಿಂದ ಒಂದು ದೇವಸ್ಥಾನವನ್ನು ಕಾರ್ಯರೂಪಕ್ಕೆ ತಂದು ಪೂಜಾ ಕಾರ್ಯಕ್ರಮವೆಲ್ಲವನ್ನು ಒಂದನೇ ತಾರೀಕಿಂದ ಮೂರನೇ ತಾರೀಕುವರೆಗೂ ಮಾಡಿ ಮತ್ತು ನಾಟಕ ಶನಿಮಾತ್ಮ ನಾಟಕನೂ ಸಹ ನಿನ್ನೆ ರಾತ್ರಿ ಮುಗಿಸಿದ್ದೀರ. ನಮಗೂ ಸಂತೋಷ. ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಗುಡ್ಡಪ್ಪ ಅವರೇ?
ನಾವು ಜನಗಳಿಗೆ ಒಳ್ಳೆಯದಾಗಲಿ. ಇಲ್ಲಿ ಹನ್ನೆರಡನೇ ಕ್ರಾಸಲ್ಲಿ ನಾವು ಮೂವತ್ತೊಂಬತ್ತು ವರ್ಷದಿಂದ ಸೇವೆ ಮಾಡ್ಕೊಂಡು ಬರ್ತಾಯಿದ್ದೀವಿ. ಭಕ್ತಾದಿಗಳೆಲ್ಲರಿಗೂ ಒಳ್ಳೆಯದಾಗ್ತಾಯಿದೆ. ಅವರು ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ಇರಲಿ, ಎಲ್ಲ ಕುಟುಂಬದವ್ರಿಗೂ ಇರಲಿ, ಎಲ್ಲರಿಗೂ ಬಂದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ. ದೇವರ ಆಶೀರ್ವಾದ ಸರ್ವರಿಗೂ ವಿಜಯವಾಗಲಿ, ಅನುಗ್ರಹವಾಗಲಿ, ವಿಜಯವಾಗಲಿ. ಸ್ವಾಮಿಯ ಕೃಪಾ ಕಟಾಕ್ಷ ಅವ್ರಿಗೆಲ್ಲರಿಗೂ ಅನುಗ್ರಹಿಸಲಿ, ಒಳ್ಳೆಯದಾಗಲಿ.
ಈಗ ಹೋಮ ಹೋಮ ಪೂಜೆ ಎಲ್ಲ ಮಾಡಿದ್ರಿ ಮೊನ್ನೆ, ಇವತ್ತು ಅನ್ನ ಸಂತರ್ಪಣೆಯೂ ಇಟ್ಟಿದ್ದೀರಾ ಮತ್ತು ಎಲ್ಲ ಪ್ರಮುಖ ಬೀದಿಲಿ ಮೆರವಣಿಗೆಯೂ ಸಹ ಹೋಗ್ತಾ ಇದೆ, ದರ್ಶನಕ್ಕೆ ಹೋಗ್ತಾ ಇದೆ ದೇವರು.
ಹ್ಞೂ.
ಸೊ ಅದ್ರ ಬಗ್ಗೆ ಆಗಿ ಮತ್ತು ಇಷ್ಟು ವರ್ಷದಿಂದನೂ ನೀವು ಇಲ್ಲಿವರೆಗೂ ಮಾಡ್ಕೊಂಬತ್ತಾ ಇದ್ದೀರಾ. ಎಲ್ಲಿಂದ ಭಕ್ತರು ಜಾಸ್ತಿ ಬರ್ತಾ ಇರ್ತಾರೆ?
ಎಲ್ಲ ಕಡೆಯೂ ಬರ್ತಾರೆ, ಇಂಥ ಕಡೆ ಅಂತಲ್ಲ, ಎಲ್ಲ ಊರು ಕ ಎಲ್ಲ ಊರಿಂದನೂ ಬರ್ತಾರೆ, ಎಲ್ಲ ಏರಿಯಾದಿಂದ ಬರ್ತಾರೆ, ಸುಮಾರು ಬರ್ತಾರೆ.
ಹಾಂ ಹಾಂ
ಬಂದು ಭಕ್ತಾದಿಗಳು ಸೇವೆ ಮಾಡ್ಕೊಂಡು ಹೋಗ್ತಾರೆ. ಯಾವಾಗಿಂದಲೂ ಇದುವರೆಗೂ ನಾವು ಬಂದವರು ಎಲ್ಲರೂ ಸಹಕರಿಸ್ತೀವಿ, ಒಳ್ಳೆಯದಾಗಲಿ ಅಂತ ಅಭಿಪ್ರಾಯಕ್ಕೆ ಇದು ಮಾಡ್ತೀವಿ, ಸ್ಪಂದಿಸ್ತೀವಿ.
ಓಕೆ, ಧನ್ಯವಾದಗಳು. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಮರಿಯಮ್ಮ.
ಹಾಂ, ನೀವು ತಿಲಕ್ ನಗರದವರಾ?
ಹ್ಞೂ,
ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಿ ಮೇಡಮ್ ದೇವಸ್ಥಾನಕ್ಕೆ?
ಇಲ್ಲೇ ಇರೋದು ನಾವು.
ಹಾಂ
ಮೂವತ್ತೊಂಬತ್ತು ವರ್ಷದಿಂದ ಬಂದಿದ್ವಿ.
ಮೂವತ್ತೊಂಬತ್ತು ವರ್ಷದಿಂದ ಇಲ್ಲೇ ಇರೋದು.
ತುಂಬ
ಹಾಂ, ನಿಮಗೆಲ್ಲ ಒಳ್ಳೇದಾಗಿದೆ
ಚೆನ್ನಾಗಿ
ಒಳ್ಳೇದು, ಒಳ್ಳೆ ತುಂಬ
ಮೇಡಮ್.
ಎಲ್ಲ ಆಗಿದೆ, ಒಳ್ಳೆಯದಾಗಿದೆ.
ಒಳ್ಳೆಯದಿದೆ.
ಹಾಂ, ಮಕ್ಕಳು ಮರಿ ಎಲ್ಲ ಇಲ್ಲೇ ಕರ್ಕೊ.
ಎಲ್ಲ ತುಂಬ ಮಕ್ಕಳು ಮಾರಿ ಎಲ್ಲದಕ್ಕೂ ಹುಷಾರಿಲ್ದವ್ರಿಗೆಲ್ಲ ಬಂದು ಹುಷಾರು ಮಾಡಿ,
ಎಲ್ಲ ಚೆನ್ನಾಗಿದೆ. ಮದುವೆ ಗಿದ್ವೆ ಎಲ್ಲ ಆಗಿದೆ, ಎಲ್ಲ ಒಳ್ಳೇದು ಮಾಡಿದ್ದಾರೆ.
ಹಾಂ
ಮಕ್ಳಿಗೆಲ್ಲ ಮದುವೆ ಮಾಡಿ, ಮುಂಜಿ ಮಾಡಿ ಎಲ್ಲ
ಹಾಂ
ಚೆನ್ನಾಗಿದೆ.
ಮಾಡಿದ್ದಾರೆ.
ಹಾಂ ಹಾಂ
ಅವರಿಂದ ನಾವು ಇರೋದು. ಅವರಿಂದ ಮೂವತ್ತೊಂಬತ್ತು ವರ್ಷ ತುಂಬ ಒಳ್ಳೆಯದಾಗಿದೆ ನಾವು ಇರೋದು.
ಅವ್ರ ಕಡೆಯಿಂದ ನಾವು ಇಲ್ಲಿರೋದು.
ಹಾಂ ಹಾಂ ದೇವ್ರ ದರ್ಶನ ಮಾಡ್ತಾ ಇರ್ತೀರಾ?
ಎಷ್ಟು ವಾರಕ್ಕೆ ಎರಡು ಸಲ ಬರ್ತೀವಿ, ಶನಿವಾರ ಬುಧವಾರ ಬರ್ತೀವಿ.
ಹಾಂ, ಮಾಡ್ತೀವಿ,
ಹಾಂ,
ಮಾಡ್ತಾರೆ.
ಅಮಾವಾಸ್ಯೆ ಹುಣ್ಣಿಮೆಗೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಆಗ್ತಿರುತ್ತೆ.
ಎಲ್ಲ ಚೆನ್ನಾಗಿ ನಡೆಸ್ತಾರೆ.
ಓಕೆ, thank you madam.
ಮಾದಪ್ಪಂದು ನಡೀತಿದೆ.
ಹಾಂ ಹಾಂ, thank you madam.
Thank.
ನಮಸ್ಕಾರ. ಓಂ ಶ್ರೀ ಶನೇಶ್ವರಾಯ ನಮಃ. ಸರ್, ಇದು ಮೂವತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ. ಇದು ತಿಲಕ್ ನಗರ ಹನ್ನೆರಡನೇ ಕ್ರಾಸು. ಇದು ನಮ್ಮ ಅಪ್ಪ ಅವರು ಮೂವತ್ತೊಂಬತ್ತು ವರ್ಷದಿಂದ ಅವರು ಪೂಜೆ ಪುನಸ್ಕಾರಗಳಲ್ಲಿ ಮಾಡಿಕೊಂಡು ಪ್ರತಿನಿತ್ಯದಲ್ಲೂ ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ ಸರ್. ಹಾಗೂ ನಮ್ಮ ತಮ್ಮ ಅವರು ಮಾದೇಶ್ವರ ದೇವರು ಬರುತ್ತೆ ಅವ್ರಿಗೂ, ಅವರು ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ.
ಓ, ಇವಾಗ ನಿಮ್ಮ ಮನೆಯಲ್ಲಿ ಶನೇಶ್ವರ ಮತ್ತು ಮಹದೇಶ್ವರ ಎರಡೂ ದೇವರು ಒಲ್ದಿದ್ದಾರೆ.
ಎರಡೂ ಇದೆ. ಹಾಂ, ಎರಡೂ ಇದೆ.
ಹೌದು ಸರ್.
ಹಾಂ, ಸಂತೋಷ ಹೇಳಿ. ಹಾಂ,
ಹಾಗಾಗಿ ಜನಗಳೆಲ್ಲನೂ ಜನಗಳಿಗೆಲ್ಲ ತುಂಬ ಒಳ್ಳೆಯದಾಗಿದೆ ಇಲ್ಲೂ. ಇವತ್ತು ಅನ್ನದಾನ ಇದೆ ಸರ್, ಭಾನುವಾರ. ಇನ್ನೂ ಅನ್ನದಾನ ಕಾರ್ಯಕ್ರಮಗಳೆಲ್ಲ ಮಡಿಕೊಂಡಿದ್ದೀವಿ. ಒಂದು ಸಾವಿರ ಜನಕ್ಕೆಲ್ಲ ಅನ್ನದಾನ ನಡೆಯುತ್ತೆ. ಇವಾಗ ಉತ್ಸವ ಎಲ್ಲ ಹೊರಟು ಬಂದಾದ್ಮೇಲೆಲ್ಲ ಅನ್ನದಾನ ಕಾರ್ಯಕ್ರಮಗಳು ಮುಗಿಯುತ್ತೆ. ಇಷ್ಟು ಪೂಜೆ ಪುನಸ್ಕಾರಗಳೆಲ್ಲ ನಡೀತದೆ sir.
ನಡೀತದೆ, ವರ್ಷ ವರ್ಷ ನಡೀ.
thank you sir. ಮತ್ತು ಇವಾಗ ತಿಲಕ್ ನಗರದಲ್ಲಿದ್ದೀವಿ, ಹನ್ನೆರಡನೇ ಕ್ರಾಸು ಶನೇಶ್ವರ ದೇವಸ್ಥಾನದಲ್ಲಿ.
ನಮಸ್ತೆ. ಹಾಂ ಹಾಂ
ತಾವು ಸಹ ಇಲ್ಲಿ ಆ, ಪೂಜಾ ಕಾರ್ಯಕ್ರಮದಲ್ಲೆಲ್ಲ ಭಾಗಿಯಾಗಿದ್ದೀರಿ. ತಾವು ಗುಡ್ಡಪ್ಪ ಅಂತ ತಿಳಿದು ಬಂತು.
ಹಾಂ ಯಾದವೇಂದ್ರ ಅಂತ.
ತಮ್ಮ ಹೆಸರು ಗುಡ್ಡಪ್ಪ ಅವರೇ? ಯಾವ ರೀತಿ ಕಾರ್ಯಕ್ರಮ ನಡೀತು ನೆನ್ನೆ ಎಲ್ಲ?
ನೆನ್ನೆಲ್ಲ ಚೆನ್ನಾಗಿ.